ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತಣ್ಣ. ಏನು ಮಾತಾಡ್ಬೇಕಪ್ಪ? ಏನು ರೇವು, ಏನು ಮಾತಾಡಬೇಕು?
ಕೆಂಪರಾಯಣಯ್ಯ, ಇಲ್ಲಿ ನೋಡಿಲಿ, ಇವಾಗ ನಾವು ಬೆಂಗಳೂರಿಂದ ಬಂದಿದ್ದೀವ. ಇವಾಗ ಅಯ್ಯಪ್ಪನಿಗೆ ಕೆಲಸ ಹುಡುಕಬೇಕು. ಅದಕ್ಕೆ ಕೆಲಸ ಏನಿಲ್ಲ. ಅದಕ್ಕೆ ಅತ್ಲಾಗೆ ಅಂಗಡಿ ಮಾಡಿದ್ದೀರಲ್ಲ ನೀವು, ಅದ್ರಾಗೆ ಪಾರ್ಟ್ನರ್ ಆಗಿ ನಾವು ಮಾಡೋಣ ಅಂತ. ಪಾರ್ಟ್ನರ್ ಆಗಿ ಇಬ್ರು ಮಾಡೋದ್ರತ್ಲಾಗೆ ಚೆನ್ನಾಗಿ ಆಗುತ್ತೆ ಅಂತ. ನಿಮ್ಮ ತಮ್ಮನೂ ನಿಮ್ಮ ಜೊತೆಗೆ ಇರ್ತಾರೆ, ಒಳ್ಳೆ ಚೆನ್ನಾಗಿ ಆಗುತ್ತಂತಲ್ಲ ವ್ಯಾಪಾರ. ಅದಕ್ಕೋಸ್ಕರನ ನಮ್ಮನ್ನು ಪಾರ್ಟ್ನರಾಗಿ ಸೇರಿಸ್ಕೊಳ್ರಿ. ಇವಾಗ ಎಷ್ಟು ಖರ್ಚು ಹಾಕಿದ್ದೀರಾ, ನಾವು ಬೇಕಾದರೆ ಒಂದು ಅರ್ಧ ಕೊಡ್ತೀವಿ. ವಿಶಾಲು, ಇಲ್ಲಿ ನೋಡಿಲಿ, ಹೇಳೋದು ಕೇಳ್ತೀಯಾ? ಪಾರ್ಟ್ನರಾಗಿ ಮಾಡೋವಷ್ಟು ದೊಡ್ಡ ಕೆಲಸ ಅಲ್ಲ. ಪಾರ್ಟ್ನರಾಗಿ ಇಬ್ರು ಪಾರ್ಟ್ನರಾಗಿ ಮಾಡ್ತೀವಿ ಅಂದರೆ ಸ್ವಲ್ಪ ದೊಡ್ಡ ಕೆಲಸ ಇರಬೇಕು, ಜಾಸ್ತಿ ಬಂಡವಾಳ ಹಾಕಬೇಕು, ಅದು ಪಾರ್ಟ್ನರಾಗಿ ಮಾಡೋದು. ಇದೇನು ಅಂಥ ದೊಡ್ಡ ಕೆಲಸ ಅಲ್ಲ. ನೀವು ಯಾವುದಾದ್ರೂ ಒಂದು ಬೇರೆ ಕೆಲಸ ಮಾಡ್ಬೋದಲ್ಲ.
ಏನು, ನಾನು ಸ್ವಂತವಾಗಿ ಏನಾದರೂ ಮಾಡಬೇಕು ಅನ್ನೋದಿತ್ತು. ಅದಕ್ಕೆ ನಮ್ಮ ಅಣ್ಣನಿಗೆ ಇವಾಗ ನೋಡಿ ಎಣ್ಣೆ ಮಿಲ್ ತಯಾರು ಮಾಡಿದ್ದಾನೆ ಎಣ್ಣೆ.